Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಾವು ಎಲ್ಲೇ ಹೋಗಲಿ ಪ್ರತಿಯೊಬ್ಬರ ಮನೆಯಲ್ಲಿ ಏನಿರುತ್ತೋ ಏನಿರಲ್ವೋ, ಬಟ್ ಒಂದು ಬೋರ್ಡ್ ಮಾತ್ರ ಸಾಮಾನ್ಯವಾಗಿ ಎಲ್ಲರ ಮನೆಯ ಗೇಟ್ನಲ್ಲಿ ಇದ್ದೇ ಇರುತ್ತೆ. ಅದುವೇ ನಾಯಿ ಇದೆ ಎಚ್ಚರಿಕೆ. ಎಸ್, ಇದೀಗ ನಾಯಿ ಇದೆ ಎಚ್ಚರಿಕೆ ಅನ್ನೋ ಟೈಟಲ್ ಮೂಲಕ ಒಂದು ವಿಭಿನ್ನ ವಿಶೇಷವಾದ ಸಿನಿಮಾ ರಿಲೀಸ್ ಆಗ್ತಾ ಇದೆ ನವೆಂಬರ್ ಇಪ್ಪತ್ತೆಂಟಕ್ಕೆ. ಹಾಗಾದ್ರೆ ಈ ಸಿನಿಮಾದಲ್ಲಿ ಅಂಥದ್ದೇನಿದೆ ಅನ್ನೋ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆಲ್ರಿಗೂ ಕೂಡ ಕಾಡುತ್ತೆ. ನಮಗೆ ಗೊತ್ತಿರೋದು ಇಷ್ಟೇ, ಇದು ಭಾವನಾತ್ಮಕವಾಗಿ ನಮ್ಮನ್ನ ಕಾಡುತ್ತೆ, ಹಾರರ್ ವಿಚಾರಗಳಿರುತ್ತೆ, ಸಸ್ಪೆನ್ಸ್ ವಿಚಾರಗಳಿರುತ್ತೆ, ಜೊತೆಗೆ ಒಂದು ಶ್ವಾನದ ಸುತ್ತ ಈ ಕಥೆ ನಡೆಯುತ್ತೆ. ಒಂದು ಶ್ವಾನ ಇರುವಂಥ ಸ ಜೀವಂತವಾಗಿರುವಾಗ ಹೇಗೆ ನಮ್ಗೆ ಅದನ್ನು ಪ್ರೀ ಅದು ಪ್ರೀತಿ ಕೊಡುತ್ತೋ, ಸತ್ತ ಬಳಿಕವೂ ಕೂಡ ಪ್ರೀತಿ ಕೊಡುತ್ತೆ. ಅದು ಹೇಗೆ, ಏನು, ಎತ್ತ ಅನ್ನೋದನ್ನ ನಾಯಿ ಇದೆ ಎಚ್ಚರಿಕೆ ಸಿನಿಮಾದ ಮೂಲಕ ಹೊಸಬರು ವಿಶೇಷವಾಗಿ ವಿಭಿನ್ನವಾಗಿ ನಮಗೆ ತೋರಿಸ್ಬೇಕು ಅಂತ ಹೊರಟಿದ್ದಾರೆ. ಸೊ ಈ ಸಿನಿಮಾದ ನಾಯಕ ನಟ ನನ್ನ ಜೊತೆ ಇದ್ದಾರೆ, ಲೀಲಾ, ಡಾಕ್ಟರ್ ಲೀಲಾ ಮೋಹನ್ ಇವರ ಹೆಸರು. ವೃತ್ತಿಯಲ್ಲಿ ವೈದ್ಯರು, ಇದೀಗ ಸಿನಿಮಾ ರಂಗಕ್ಕೂ ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಅವ್ರನ್ನ ಸಿನಿಮಾ ರಂಗಕ್ಕೂ ಕೂಡ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಧನ್ಯವಾದ. ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ. ನಾನು M B B S, M D ಮತ್ತು ಎಮ್ ಎಚ್ ಎ ಅಂತ ಹೇಳ್ತೀವಿ, ಆಮೇಲೆ ಡಯಾಬೆಟಾಲಜಿ ಅಂತ ಹೇಳ್ತೀವಿ. ಸೊ ಸಾಕಷ್ಟು ವರ್ಷ ಓದಿ, ಆಲ್ಮೋಸ್ಟು ಹತ್ತಿಂದ ಒಂದು ಹದಿಮೂರು ವರ್ಷ ಓದಿ ನಾನೀಗ ಕನ್ಸಲ್ಟೆಂಟಾಗಿ ಕೆಲಸ ಮಾಡ್ತಿದ್ದೀನಿ ಮಣಿಪಾಲ್ ಮತ್ತು ಮದರ್ಹುಡ್ ಹಾಸ್ಪಿಟಲ್ ಸರ್ಜಾಪುರ್ ರೋಡಲ್ಲಿ. ಮತ್ತು ನನ್ನದೇ ಅಂತ ಒಂದು ಓನ್ ಸೆಂಟರ್ ಇದೆ, ಅದು ಪಡಿದಮ್ ಹೆಲ್ತ್ ಕೇರ್ ಅಂತ ಹೇಳಿ ಹೆಚ್ ಎಸ್ ಆರ್ ಲೇಔಟಲ್ಲಿದೆ. ಆಮೇಲೆ ಅಲ್ಲಿ ಕೂಡ ನಾನು ಕನ್ಸಲ್ಟೆಂಟಾಗಿ ವರ್ಕ್ ಮಾಡ್ತಾ ಇರ್ತೀನಿ. ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ನಾನು ಆಲ್ಮೋಸ್ಟ್ ಒಂದು ಐದು ವರ್ಷ, ಆರೇಳು ವರ್ಷನೇ ಅಂದ್ಕೊಳ್ಳಿ, ಫೈವ್ ಸಿಕ್ಸ್ ಇಯರ್ಸ್ ಅಲ್ಲ, ಫೈವ್ ಟು ಸಿಕ್ಸ್ ಇಯರ್ಸಿಂದ ಕೂಡ ನಾನು ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಆಲ್ಮೋಸ್ಟ್ ನಾನು ಸಾಕಷ್ಟು ಸಿನಿಮಾಗಳು ಮಾಡಿದ್ದೀನಿ. ಅಂದರೆ ಲೈಕ್ not to tell ಸಾಕಷ್ಟು, ಒಂದು ಏಳಿಂದ ಆಲ್ಮೋಸ್ಟ್ ಒಂದು ಹತ್ತು ಸಿನಿಮಾಗಳು ಮಾಡಿದ್ದೀನಿ. ಈಗ ನಿಮ್ಮ ಮುಂದೆ ನಾವು ತರ್ತಾ ಇರೋ ಸಿನಿಮಾ ನಾಯಿ ಇದೆ ಎಚ್ಚರಿಕೆ ಅಂತೇಳಿ. ನಾಯಿ ಇದೆ ಎಚ್ಚರಿಕೆ ಅಂತ ಅಂದ ತಕ್ಷಣವೇ ನಿಮಗೂ ಒಂದು ಕುತೂಹಲ ಇರುತ್ತೆ, ಲೈಕ್ ಏನಿರ್ಬೋದು, ಲೈಕ್ what is this, ಇದು ಎಲ್ಲ ಕಡೆನೂ ಈ ಬೋರ್ಡ್ ಇದ್ದೇ ಇರುತ್ತಲ್ವಾ, ಇದನ್ನು ಕೂಡ ಒಂದು ಸಿನಿಮಾ ಟೈಟಲ್ ನಾವು ಮಾಡ್ಬೋದಾ ಅನ್ನೋ ಒಂದು ಇನ್ಷಿಯಲಿ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ಡೈರೆಕ್ಟರ್ ಬಂದು ಕತೆ ಹೇಳಿದಾಗ ಅವ್ರು ಹೇಳಿದರು, ಸರ್ ಈ ಥರ ಟೈಟಲ್ ಇಡೋಣ ಅಂತ ಹೇಳಿದ್ರು. ನಾನಂದೆ, ಅಲ್ಲ ರೀ, ಇದು ತುಂಬ ಕಾಮನ್ ಆಗಿದೆ, ಜನಕ್ಕೆ ಅದು ಹೇಗೆ ರೀಚ್ ಆಗುತ್ತೆ ಅಂದರೆ, ಸರ್ ನಾವು ಕಾಮನ್ ಆಗಿರೋರನ್ನ ನಾವು ಕಾಮನ್ ಮ್ಯಾನ್ಗೋಸ್ಕರ ಇಲ್ಲ ನಾವು ಕಾಮನ್ ಪೀಪಲ್ಗೋಸ್ಕರ ಸಿನಿಮಾ ತೆಗಿತಾ ಇರೋದು, ನಾವೇನೋ ದುಡ್ಡು ಮಾಡಿ ಇನ್ನೊಂದು ಮಾಡಿ ಏನೋ ಮಾಡಬೇಕು ಅಂತ ತೆಗಿತಿಲ್ಲ. ಸೊ ಇದು ಸ್ಟೋರಿ ಕಾಮನ್ ಪೀಪಲ್ಗೆ ರಿಲೇಟೆಡ್ ಆಗಿರಲಿ. ಯಾಕೆ ಅಂತಂದರೆ ಈಗ ನಾವು ಪ್ರತಿದಿನ ಕೂಡ ನೋಡ್ತಾನೆ ಇರ್ತೀವಿ, ಈ ನಾಯಿಗಳು ಕಚ್ಚೋದಾಗಲಿ, ಇಲ್ಲ ನಾಯಿಗಳಿಗೆ ಊಟ ಹಾಕೋದಾಗಲಿ, ಈ ಈ ಯೂಟ್ಯೂಬ್ ವಿಡಿಯೋಸ್ ಆಗಲಿ, ಪ್ರತಿಯೊಂದು ಈ ಫೇಸ್ಬುಕ್ ವಿಡಿಯೋಸ್ ಆಗಲಿ, ಅದು ಇದು ಪ್ರತಿಯೊಂದು ಕೂಡ ನೀವು ನೋಡ್ತಾ ಇರುವಾಗ ಏನು ಅಂತಂದರೆ, ಲೈಕ್ ನಮ್ಮ ಮನೆ ಹತ್ರ ಬರಬೇಡ, ಆ ನಾಯಿಗೆ ಅಲ್ಲಿ ಊಟ ಹಾಕಬೇಡ. ಈಗ ಇತ್ತೀಚೆಗೆ ನಾವು ಡೆಲ್ಲಿಯಲ್ಲಿ ಕೂಡ ನೋಡಿದ್ದೀವಿ, ಈ ಸ್ಟ್ರೇ ಡಾಗ್ಸ್ನೆಲ್ಲ ತೊಗೊಂಡೋಗಿ ಎಲ್ಲಾದರೂ ಹಾಕಬೇಕು, ಎಲ್ಲಾದರೂ ಹಾಕಿ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಬೇಕು, ಇಲ್ಲ ಅಲ್ಲೇ ಅದಕ್ಕೆ ಒಂದು ಶೆಲ್ಟರ್ ಮಾಡಬೇಕು, ಈ ಥರದ್ದೆಲ್ಲ ಕೂಡ ನಾವು ನೋಡ್ತಾನೆ ಬಂದಿದ್ದೀವಿ ಎಲ್ಲನೂ ಕೂಡ. ಸೊ ಇದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸ್ಟೋರಿ. ಆ್ಯಂಡ್ ಅಪಾನ್ that, ಈಗ ಯಾವುದೇ ಒಂದು ನಮಗೊಂದು ಕಾಯಿಲೆ ಬಂದರೆ ನಮಗೆ ಈಸಿಯಾಗಿ ಚಿಕಿತ್ಸೆ ಸಿಗುತ್ತೆ ಅಲ್ವಾ? ಬಟ್ ರೇಬೀಸ್ ಬಂದರೆ ಏನಾಗುತ್ತೆ ಅಂದರೆ, ನಾವು ಆ, ಚಿಕಿತ್ಸೆ ನೀಡೋವಂಥದ್ದೊಳಗಡೆನೆ ನಾವು ಅದನ್ನು ನೀಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಅದು ಒಂದು ಔಟ್ ಆಫ್ ಲಿಮಿಟ್ ಹೋಯಿತು ಅಂತಂದರೆ it will be difficult for us to treat and the patient can go even to death also and the painful death ಅಂತ ಹೇಳ್ತೀವಿ. ಸೊ ಈ ಟಾಪಿಕ್ಸ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ಡೈರೆಕ್ಟರ್ ಬಂದು ನನಗೆ ಕತೆ ಹೇಳಿದಾಗ ಇದು ನಾಯಿ ಸುತ್ತ ರಿವಾಲ್ವ್ ಆಗುವಂಥ ಕತೆ, ತುಂಬ ಚೆನ್ನಾಗಿತ್ತು ಅದು, ನನಗೆ ತುಂಬ ಇಷ್ಟ ಆಯಿತು. ಸೊ ಆಯಿತು, ನಾವು ಪ್ರೊಡ್ಯೂಸ್ ಮಾಡೋಣ. ಯಾಕೆ ಅಂತಂದರೆ ಈಗ ಐದಾರು ವರ್ಷದಿಂದ ನಾನು ಇಂಡಸ್ಟ್ರಿಯಲ್ಲಿರೋದ್ರಿಂದ ಆ್ಯಂಡ್ ಆ ಸ್ಟೋರೀಸು ಎಲ್ಲ ಕೇಳಿ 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 ನನಗೆ I know how it is. So ಈಗ ಈ ಥರ ಸ್ಟೋರಿ ನನಗೆ ಬಂದು ಹೇಳಿದಾಗ I felt really happy. ಅರೆ, ಇದು ಮೆಡಿಕಲ್ ರಿಲೇಟೆಡ್ ಥರ ಇದೆ ಒಂದು, ಆಮೇಲೆ ಎಂಟರ್ಟೈನ್ಮೆಂಟ್ ಥರನೂ ಇದೆ, ಆಮೇಲೆ ಒಂದು ಮೆಸೇಜು ಕೊಡೋವಂಥದ್ದು ಕೂಡ ಇದೆ, ಮೆಸೇಜ್ ಓರಿಯೆಂಟೆಡ್ ಮೂವಿ ಥರನೂ ಇದೆ. ಸೊ ಆಲ್ the elements, ಇವಾಗ ನಮಗೊಂದು ಎಂಟರ್ಟೈನ್ಮೆಂಟ್ಗೆ ಏನು ಬೇಕು ವಿತ್ the message ಆಗಲಿ, ಪ್ರತಿಯೊಂದೂ ಕೂಡ ನಮಗೆ ಸಿನಿಮಾದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಈ ಥರ ಬಂದು ನನಗೆ ಕತೆ ಹೇಳಿದಾಗ ನಾನು ಓಕೆ, ಈ ಸಿನಿಮಾ ಮಾಡೋಣ ಅಂತ ಒಪ್ಕೊಂಡಿದ್ದೆ.
ಓಕೆ ಸರ್, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಆ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ? ಆ್ಯಂಡ್ ನಾವು ಶ್ವಾನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಿನಿಮಾಗಳನ್ನು ನೋಡಿದ್ದೀವಿ. ಈ ಸಿನಿಮಾ ಎಲ್ಲ ಸಿನಿಮಾಗಳಿಗೆ ಹೇಗೆ ಭಿನ್ನವಾಗಿ ನಿಲ್ಲುತ್ತೆ, ಹೇಗೆ ಜನರಿಗೆ ಕನೆಕ್ಟ್ ಆಗಬಹುದು ಅಂತ ಹೇಳಿ.
ಇದು ಸಿ, ನೀವು ಕಂಪೇರ್ ಮಾಡಿದ್ರೆ ಬೇರೆ ಸಿನಿಮಾಗಳಿಗೂ, ನಾನು ಇದು ಮೊಟ್ಟ ಮೊದಲ ಆ, ಕನ್ನಡದ ಝಾಂಬಿ ಮೂವಿ ಅಂತ ಹೇಳಬಲ್ಲೆ. ಯಾಕೆ ಅಂತಂದರೆ ಈಗ ಎಲ್ಲ ಭಾಷೆಗಳಲ್ಲಿ, ಪರಭಾಷೆಗಳಲ್ಲಿ ನಾವು ಕನ್ನಡ ಸಿನಿಮಾನ ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಪರಭಾಷೆಗಳಲ್ಲಿ ಝಾಂಬಿ ಸಿನಿಮಾಗಳು ತುಂಬ ಬಂದಿದ್ದಾವೆ, ಬಟ್ ನಮ್ಮ ಕನ್ನಡ ಲ್ಯಾಂಗ್ವೇಜಲ್ಲಿ ಝಾಂಬಿ ಸಿನಿಮಾ ಬಂದಿಲ್ಲ. ಸೊ ಹಾಗಾಗಿ ನಾವು ಆ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಆವಾಗ ಸ್ಟೋರಿ ಕೂಡ ರೆಡಿ ಮಾಡಿದ್ದು. ಮತ್ತು ನಮ್ಮ ಸಿನಿಮಾ ಅಲ್ಲಿ ನಮ್ಮ ಅನ್ನೋದಕ್ಕಿಂತನೂ ಇದು ನಿಮ್ಮೆಲ್ಲರ ಸಿನಿಮಾ. ಸೊ ಸೊ ನಿಮ್ಮ ಸಿನಿಮಾದಲ್ಲಿ ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಮೊದಲನೇದಾಗಿ ಪ್ರಮೋದ್ ಶೆಟ್ಟಿ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಆಮೇಲೆ ಆ, ಅನಿರುದ್ಧ್ ಅಂತ ಆ್ಯಕ್ಟಿಂಗ್ ಮಾಡಿದ್ದಾರೆ, ಆಮೇಲೆ ಜಗ್ಗಪ್ಪ ಅಂತ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಮೇಯ್ನ್ ಮುಖ್ಯ ಮುಖ್ಯ ಇದು ಪಾತ್ರಗಳಲ್ಲಿ ಆ, ದಿವ್ಯಾ ಅಂತ ಹೀರೋಯಿನ್ನು, ಆಮೇಲೆ ಮಾನಸ ಅಂತ ಇದ್ದಾಳೆ, ಲೀಡ್ ರೋಲು ಮಾನಸ ಕೂಡ ಆಲ್ಮೋಸ್ಟು, ಆಮೇಲೆ ಯುವ, ಆ, ಸೀನಿ ಅಂತ ಇದ್ದಾರೆ. These all people are ಇಂಡಸ್ಟ್ರಿಯಲ್ಲಿ ಆಲ್ಮೋಸ್ಟ್. ಇವಾಗ ದಿವ್ಯಾ ಹುಡುಗಿ all she was like ಎರಡು ಮೂರು kannada ಮೂವೀಸ್ ಆಲ್ರೆಡಿ ಮಾಡಿದ್ದಾಳೆ ಆ್ಯಸ್ ಎ ಹೀರೋಯಿನ್ ಆಗಿ. ಮಾನಸ ಕೂಡ ಸಾಕಷ್ಟು ಪ್ರಾಜೆಕ್ಟ್ಸಲ್ಲಿ ಇದ್ದಾಳೆ. ಈ ಯುವ ಕೂಡ ಸೀರಿಯಲ್ ಆರ್ಟಿಸ್ಟು. ಆಮೇಲೆ ಪ್ರಬಿಕ್ ಮೊಗವೀರ್ ಅಂತ ಹೇಳಿ, ಸೊ ಈ ಥರ ತುಂಬ. ಆಮೇಲೆ ನಮ್ಮ ರಾಜ್ ಬೆಳವಾಡಿ ಅಂತ ಹೇಳಿದ್ದಾರೆ. ಇವಾಗ ಕಾಂತಾರ ಮೂವಿಯಲ್ಲಿ ನಮ್ಮ ಇವರು ರಿಷಬ್ ಅವ್ರ ಜೊತೆ ಮಾಡಿರೋವಂಥವ್ರು.
ಹ್ಮ್ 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 ಹ್ಮ್
ಆಮೇಲೆ Dinesh Mangaluru, K G F L ಮಾಡ್ತಿದ್ರು ದಿನೇಶ್ ಮಂಗಳೂರು. ಸೊ ಈ ಥರ ತುಂಬ.
ಎಲ್ಲಿ ಶೂಟಿಂಗ್ ಮಾಡಿದ್ದು ಸರ್?
ಶೂಟಿಂಗ್ ಮಾಡಿದ್ದೆಲ್ಲ ಬೆಂಗಳೂರಲ್ಲೇ.
ಹ್ಮ್
ಆಮೇಲೆ ಮತ್ತು ಕೆಲವುದು ಮಾತ್ರ ಮಂಗಳೂರಲ್ಲಿ ಮಾಡಿದ್ದೀವಿ.
ಹ್ಮ್ ಓಕೆ. ಶೂಟಿಂಗ್ ಸಮಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದಲ್ಲ ಒಂದು ಭಿನ್ನವಾದಂಥ ವಿಶೇಷವಾದಂಥ ಅನುಭವ ಆಗಿರುತ್ತೆ, ಮನಸ್ಸಲ್ಲಿ ಉಳ್ಕೊಳ್ಳುವಂಥದ್ದು. ನಿಮಗೆ ನಾಯಿ ಇದೆ ಎಚ್ಚರಿಕೆ ಅಂತ ಬಂದಾಗ ಸೆಟ್ನಲ್ಲಿ ಆದಂಥ ವಿಶೇಷ ಅನುಭವ ಏನು ಸರ್? ನೆನಪಿನಲ್ಲಿ ಉಳಿಯುವಂಥ ವಿಶೇಷ ಏನು ಹೇಳಬಹುದಾ ಅದನ್ನ ಅಂತ ಹೇಳಿ?
ಅಂದರೆ ನನಗೆ ಸಿ ಈಗ ನಾವು ಪ್ರಾಣಿಗಳನ್ನ ತಗೊಂಡಾಗ ನಾವು ನಾಯಿಗಳು ಸಿ ನಾವು ಶೂಟಿಂಗ್ ಮಾಡ್ತಾ ಇರುವಾಗ ನಾವು ಮನುಷ್ಯರೇ ನಾವು ತುಂಬ ಕಷ್ಟ.
ಹಾಂ. ಹ್ಮ್ ಹ್ಮ್
ಲೈಕ್ ಕೆಲವುದು ಸೀನ್ಸ್ ಇವಾಗ ಎಕ್ಸ್ಪ್ಲೈನ್ ಮಾಡ್ತಾರೆ ಡೈರೆಕ್ಟರ್ ಸರ್, ನೀವು ಬಂದು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂದಾಗ ನಮಗೇನೋ ಒಂಚೂರು ಕಷ್ಟ ಆಗುತ್ತೆ ಕೆಲವು ಸತೆ.
ಹ್ಮ್ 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 ಹ್ಮ್
ಬಟ್ ಈ ಅಂದರೆ ನನಗೆ ಆಶ್ಚರ್ಯ ಆಗಿರೋದು ಏನು ಅಂತಂದರೆ, ಈ ಟ್ರೈನ್ಡ್ ನಾಯಿ ಅಂತೇಳಿ ಜರ್ಮನ್ ಶೆಪರ್ಡು ಅದನ್ನು ನಾಯಿ ನಾವು ಕರ್ಕೊಂಬಂದಿರೋದು.
ಹ್ಮ್ ಹ್ಮ್
ಸೊ ಅದನ್ನು ಎಷ್ಟು ಟ್ರೈನ್ಡ್ ಆಗಿತ್ತು ಅಂದರೆ ಅದು ಕೂತ್ಕೊ ಅಂದರೆ ಕೂತ್ಕೊಳ್ಳುತ್ತೆ, ಮೇಲೆಗೆ ಬಾ ಅಂದರೆ ಮೇಲೆಗೆ ಬರುತ್ತೆ.
ಹ್ಮ್
It was very trained. ಅದು ನನಗೆ ತುಂಬ ಆಶ್ಚರ್ಯ ಅನಿಸಿತ್ತು, ಲೈಕ್ ಹೇಗೆ ಅವೆಲ್ಲ ನಮ್ಮ ಮಾತುಗಳನ್ನ ಕೇಳಿಸ್ಕೊತವೆ ಅಂತ.
ಹ್ಮ್ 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 ಹ್ಮ್
ಅಪಾನ್ that ಇನ್ನೊಂದು ಏನು ಅಂತಂದರೆ, ನನಗೆ ನಾಯಿಗಳಂದರೆ ತುಂಬ ಪ್ರೀತಿ.
ಹ್ಮ್
ನನ್ನ ಮನೆಯಲ್ಲಿ ಮೂರು ನಾಯಿಗಳಿದ್ದಾವೆ.
ಹ್ಮ್
ಒಂದು ಬೀಗಲ್ಲು, ಆಮೇಲೆ ಇನ್ನೊಂದು ಶಿಜು, ಇನ್ನೊಂದು ಲ್ಯಾಬ್ ಅಂತೇಳಿ.
ಹ್ಮ್ ಹ್ಮ್
ಸೊ ಈ ಮೂರು ನಾಯಿಗಳನ್ನ ಇವಾಗಲ್ಲ, ನಾನು ಮೊದಲೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಕೂಡ ನಂಗೆ ನಾಯಿಗಳಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್
ಸೊ ಹಾಗಾಗಿನೇ ನಾನು ಈ ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಇದು ಚೆನ್ನಾಗಿದೆ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ದು.
ಹ್ಮ್ ಹ್ಮ್
ನನಗೆ ಮೇಯ್ನ್ ಏನಂತಂದರೆ, ಈ ನಾಯಿಗಳನ್ನ ಹೇಗೆ ಅವರು ಹ್ಯಾಂಡಲ್ ಮಾಡ್ತಾರೆ ಇದನ್ನೆಲ್ಲ ಕೂಡ ನಾನೂ ಇನ್ಫ್ಯಾಕ್ಟ್ ಕಲ್ತ್ಕೊಂಡೆ.
ಹ್ಮ್
Like I felt that was this thing.
okay. Super sir. ಇಪ್ಪತ್ತೆಂಟಕ್ಕೆ cinema release ಆಗ್ತಾ ಇದೆ. ಅವತ್ತು ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ನೀವು ಕೂಡ ಪೈಪೋಟಿ ಕೊಡ್ತಾ ಇದ್ದೀರಾ. ಕನ್ನಡ ಸಿನಿಮಾ ಅಂತ ಬಂದಾಗ ಪೈಪೋಟಿ ಏನಿಲ್ಲ, ಎಲ್ಲ ನಮ್ಮ ಸಿನಿಮಾನೇ. ಸೊ ನೀವು ಜನರನ್ನ ಪ್ರೀತಿಯಿಂದ, ನಾನೀಗ ನೀವು ದುಡ್ಡು ಕೊಟ್ಟು ಬರುವಂಥ ಈ ಸಿನಿಮಾಗೆ ಮೋಸ ಇಲ್ಲ, ನೀವು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಮನೋರಂಜನೆ, ಒಳ್ಳೆಯ ಒಂದು ಹ್ಯಾಂಗ್ ಓವರ್ ಮೂಲಕ ಹೊರಗೆ ಹೋಗ್ತೀರಾ ಅಂತ ನಿಮ್ಮ ಕಡೆಯಿಂದ ಕರೆಯೋದಾದ್ರೆ ಹೇಗೆ ಕರಿತೀರಾ ಸರ್?
ಇದು ತುಂಬ ಭಯಾನಕವಾದಂಥ ಮೂವಿ ಅಂತ ಹೇಳ್ತಿಲ್ಲ. It is a horror movie.
hmm ಹ್ಮ್
ನೀವು ಯಾವುದೇ ಒಂದು horror movie with suspense thriller ನೀವು ಥಿಯೇಟ್ರಲ್ಲಿ ನೋಡಿದ್ರೇ ಆ ಮಜಾ ಸಿಗುತ್ತೆ ನಿಮಗೆ.
ಹ್ಮ್
ಯಾವ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲೋ ಇಲ್ಲ ಹೋಮ್ ಥಿಯೇಟ್ರಲ್ಲೋ ಇಲ್ಲ ಮೊಬೈಲಲ್ಲಿ ನೋಡಿದ್ರೆ ನಿಮಗೆ ಆ ಮಜಾ ಸಿಗೋದೇ ಇಲ್ಲ. ಆ ಸೌಂಡ್ ಎಫೆಕ್ಟ್ಸ್ ಆಗಲಿ, ಆ ಹಾರರ್ ಫೀಲ್ ಆಗಲಿ ಎಲ್ಲ ಕೂಡ.
ಹ್ಮ್
ಆಮೇಲೆ ಇನ್ನೊಂದು ಏನಂದರೆ, ಇತ್ತೀಚೆಗೆ ನಮ್ಮ ಕನ್ನಡದಲ್ಲಿ ಆ, kannada ಹಾರರ್ ಮೂವಿ ಅಂತ ಬಂದ ತಕ್ಷಣ ರೀಸೆಂಟಾಗಿ ನಾನಂತೂ ಯಾವುದು ಕಂಡು ಬಂದಿಲ್ಲ.
ಹ್ಮ್
ಸೊ ಹಾಗಾಗಿ this is after many years ಅಂತಲೇ ಹೇಳ್ಬೋದು.
ಹ್ಮ್
ತುಂಬ ಒಳ್ಳೆ ಕಂಟೆಂಟ್ ಇರೋವಂಥ ಮೂವಿ ಆ್ಯಂಡ್ ಒಳ್ಳೆ ಮೆಸೇಜ್ ಇರೋವಂಥ ಮೂವಿ.
ಹ್ಮ್
ಇದ್ರ ಬಗ್ಗೆ ಇದು ಪ್ರತಿಯೊಬ್ಬ ನಾಯಿ ಸಾಕ್ತಾ ಇರೋನು, ನಾಯಿ ಸಾಕ್ದಿಲ್ದಿರೋನು, ಯಾರಾದರೂ ಆಗಲಿ ಎಲ್ಲರೂ ಬಂದು ನೋಡೋ ಅಂಥ cinema.
ಹ್ಮ್ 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 Hmm
It is mainly for the dog lovers, pet lovers and non pet lovers also.
hmm hmm Super sir. ಹೊಸಬ್ಬರು ಅಂತ ಬಂದಾಗ, ಇಲ್ಲ ನೀವು ಹೇಳಿದ್ರಿ ಇವಾಗ ನನಗೆ ಹತ್ತತ್ರ ಐದು ವರ್ಷಗಳ ಅನುಭವ ಅನುಭವ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಇದೆ ಅಂತ ಹೇಳಿ. ಒಂದಷ್ಟು ಚಾಲೆಂಜಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್. ಎಲ್ಲ ಚಾಲೆಂಜ್ಗಳನ್ನು ಕೂಡ ನೀವು ಮೆಟ್ಟಿ ನಿಲ್ಲಬೇಕಾಗುತ್ತೆ. ಸೊ ಎಲ್ಲರಿಗೂ ರೆಡಿಯಾಗಿ ನಿಂತಿದ್ದೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ನಾನು ಎಲ್ಲದಕ್ಕೂ ರೆಡಿಯಾಗಿ ನಿಲ್ತಿದ್ದೀನಿ. ನಾನು ನಾನು ಮೊದಲಿಂದನೂ ನನ್ನ ನನಗೇನೆ ಸಿ ಇಂಡಸ್ ಇವಾಗ ನನ್ನದೇ ಒಂದು ಫೀಲ್ಡಲ್ಲಿ ನಾನು ಹೇಳಿದೆ, ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತೇಳಿ.
ಹಾಂ. ಹ್ಮ್ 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 ಹ್ಮ್
ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನನ್ನ ಹೆಸರು ಲೀಲಾ ಮೋಹನ್ ಅಂತೇಳಿ ಹಾಕಿ ಬರುತ್ತೆ. How famous I am in doctor ಇದರಲ್ಲಿ.
ಹ್ಮ್
ಅಂದರೆ ನನಗೆ ನಾನು ಫೇಮಸ್ ಅಂತ ನಾನು ಹೇಳ್ಕೊತಿಲ್ಲ, ಬಟ್ ನಾನು ಸಾಕಷ್ಟು ಓದಿದ್ದೀನಿ, ಎಷ್ಟೋ ಪೇಷಂಟ್ಸ್ನ ನಾನು ಟ್ರೀಟ್ ಮಾಡಿದ್ದೀನಿ.
ಹ್ಮ್
ಈವನ್ ಕೋವಿಡ್ ಟೈಮಲ್ಲಿ ಕೂಡ almost thousand to two thousand ಪೀಪಲ್ನ ನಾನು ಟ್ರೀಟ್ ಮಾಡಿ ಉಳಿಸಿದ್ದೀನಿ ನಾನು.
ಹ್ಮ್ ಸೂಪರ್.
ಸೊ ಇದೆಲ್ಲ ಇದೆ. ಕೋವಿಡ್ ವಾರಿಯರ್ ಅಂತ ನನಗೊಂದು ಅವಾರ್ಡ್ ಕೂಡ ಬಂದಿದೆ, ಗೌರ್ಮೆಂಟಿಂದನೇ ಬಂದಿದೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಕೂಡ ಇದೆ. ಅಪಾರ್ಟ್ ಫ್ರಮ್ that ಏನು ಅಂತಂದರೆ ಲೈಕ್ ಸಾರಿ ಕಟ್ಟಾಗುತ್ತಾ ಅದು?
ಹ್ಮ್ ಹೇಳಿ ಹೇಳಿ.
ನೀವು ಕ್ವಶನ್ ಕೇಳಿದ್ದೆ ಮರ್ತೋದೆ ನಾನು. ಏನು
ನಾನೇನು ಕೇಳಿದೆ, ಎಲ್ಲ ಚಾಲೆಂಜಸ್ ಅನ್ನು ರೆಡಿಯಾಗಿ ನಿಂತಿದ್ದೀರಾ?
ನೀವು ಮರ್ತು?
ಚಾಲ
ಹಾಂ, ಎಸ್ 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 ಓಕೆ. ಹ್ಞೂ ಸೊ ಈ ಥರ ನಾವು ಒಂದು ಮೆಡಿಕಲ್ ಫೀಲ್ಡಲ್ಲೇ ನನ್ನ ಪ್ರಾಣನೇ ಹೋಗುತ್ತೆ ಅಂತ ನಾನು ಬಂದಾಗ ಕೋವಿಡ್ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಭಯ ಇತ್ತು.
ಹ್ಮ್
ಎಲ್ಲರೂ ಮನೆ ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಂಡು ಕೂತಿದ್ರು. ಬಟ್ ಆದರೆ ನಾನು ಹೊರಗಡೆ ಬಂದು ಕೋವಿಡ್ ಬಂದ್ರೂ ನಾನು ಸತ್ತೋಗ್ತೀನೋ ಬದುಕ್ತೀನೋ ಅದು ಬೇರೆ ಕತೆ.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲೆಲ್ಲ ಹೇಳ್ತಿದ್ರು, ನೀನು ಮಾಡಬೇಡ, ನೀನು ರೆಸ್ಟ್ ತಗೋ, ಇಲ್ಲ ನೀನು ಎಲ್ಲಾದರೂ ಹೋಗ್ಬಿಡು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ನಾನು ಓದಿರೋದಕ್ಕೆ, ನಾನು ಕಷ್ಟಪಟ್ಟು M B B S M D ಡಿಗ್ರಿಗಳು ಮಾಡಿರೋದಕ್ಕೆ ನಾನು ಟ್ರೀಟ್ಮೆಂಟ್ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಒಂದು ಕಮಿಟ್ಮೆಂಟ್ ಇರೋ ವ್ಯಕ್ತಿ ನಾನು.
ಹ್ಮ್
ಓಕೆ, ಅದು ಸ್ಟಡೀಸೇ ಅಲ್ಲ, ಇಲ್ಲ ಇನ್ನೊಂದಾಗಲ್ಲ, ನಾನು ಯಾವುದೇ ಒಂದು ಫೀಲ್ಡ್ ನಾನು ಆಯ್ಕೆ ಮಾಡಿಕೊಂಡಾಗ ಅದಕ್ಕೆ ನಾನು ಕಂಪ್ಲೀಟ್ ಕಮಿಟ್ಮೆಂಟ್ ನಾನು ಕೊಟ್ಟೇ ಕೊಡ್ತೀನಿ.
ಹಾಂ ಹ್ಮ್
ಆ್ಯಂಡ್ ಸಿನಿಮಾ ರಂಗಕ್ಕೆ ಬಂದಾಗ ನನಗೆ ಯಾವುದೇ ಒಂದು ಪಾತ್ರ ಬಂದರೂ ಕೂಡ ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ನಾನು ನಾಯಕನಾಗೇ ಮಾಡಬೇಕು, ಇಲ್ಲ ಇನ್ನೊಂದೇ ಮಾಡಬೇಕು ಅಂಥದ್ದೇನಿಲ್ಲ. I am ready to do anything.
hmm ಹ್ಮ್ ಹ್ಮ್
ಯಾಕೆ ಅಂತಂದರೆ ಸಿನಿಮಾ ಅನ್ನೋದು ನನಗೊಂದು ಪ್ಯಾಷನ್.
ಹ್ಮ್ ಹ್ಮ್
ನಾನಿಲ್ಲಿ ದುಡಿಯೋಕ್ಕೆ ಬಂದಿಲ್ಲ. ದುಡಿಯೋದು ಬೇಕು ಅಂತಂದರೆ ನನಗೊಂದು ಕೆಲಸ ಇದೆ, ನನಗೆ ಡೈಲಿ ಬೆಳಗ್ಗೆಯಿಂದ ರಾತ್ರಿ ತನಕ ನಾನು ದುಡಿತೀನಿ, ನನಗೆ ಸಾಕು.
ಹೌದು. ಹ್ಮ್ ಹ್ಮ್
ನನಗೆ ಬರೋ ಜನ ತುಂಬ ಜನ ಬರ್ತಾರೆ, that is more than sufficient.
ಹ್ಮ್
ಇಲ್ಲಿ ನಾನು ಪ್ಯಾಷನ್ಗೋಸ್ಕರ ಬರ್ತಾಯಿದ್ದೀನಿ. ನಾನೊಂದು ಸಿನಿಮಾ ಮಾಡಬೇಕು, ನಾನೊಂದು ಹತ್ತು ಜನಕ್ಕೆ ಕಾಣಿಸ್ಕೋಬೇಕು, ಇಲ್ಲ ಜನ ನಮ್ಮನ್ನು ಗುರ್ತಿಡಿಬೇಕು, ಇಲ್ಲ something whatever it is for a passion I am coming to the movie and I am doing something.
ಹ್ಮ್ ಹ್ಮ್ hmm Hmm
So please support us and it is a very good entertainer.
Hmm.
Please do come to theatres and watch the movie.
ಯಾರು ಸರ್ ಸ್ಫೂರ್ತಿ ನಿಮಗೆ? ಸ್ಫೂರ್ತಿ ಅಂತ ಯಾರನ್ನ ಇಷ್ಟಪಟ್ಟು ನೋಡ್ತೀರಾ? ಯಾರ ಸಿನಿಮಾಗಳು ನಿಮ್ಗೆ ತುಂಬಾ ಇಷ್ಟ? ಯಾರು ನಿಮಗೆ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬಾ ಇಷ್ಟ ಆಗ್ತಾರೆ? ನಿರ್ದೇಶಕರಾಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರಬಹುದು.
ಈ ಎಲ್ಲ ಸೇರಿ ಒಂದೇ ಒಂದು ಹೇಳ್ತೀನಿ, ಉಪೇಂದ್ರ ಅವರು.
ಸೂಪರ್.
<laughs> ಯಾಕೆ ಅಂತಂದರೆ ನಾವು ಕಾಲೇಜ್ ಓದ್ತಾ ಇರುವಾಗ ನಾನು ಅವ್ರ ಸಿನಿಮಾಗಳು ನೋಡ್ಕೊಂಡೇ ಬೆಳೆದಿದ್ದು.
ಹಾಂ ಹಾಂ ಹಾಂ.
ಈ ಸೂಪರ್ ಸ್ಟಾರು, ಆಮೇಲೆ ಈ ಥರ ಎಲ್ಲ ವಿಚಿತ್ರ ವಿಚಿತ್ರವಾಗಿ ಅವರೊಂಥರ, ಅಂದರೆ ನನ್ನ ಈ ಥರ I don't know to say or not, ಅವರೊಂಥರ ವಿಚಿತ್ರ ಮೆಂಟಲ್ ಥರ ಅದು.
ಹ್ಮ್. ಹ್ಮ್.
ಅದೇನು ನೋಡಿದ್ರೆ ಅರ್ಥ ಆಗಲ್ಲ ಸಿನಿಮಾ, ಮತ್ತೆ ಮತ್ತೆ ಹೋಗಿ ನೋಡಬೇಕು ಅಂತ ಅನಿಸುತ್ತೆ.
ಹ್ಮ್. ಹ್ಮ್.
ಸೊ ಅವ್ರ ಡೈರೆಕ್ಷನ್ ಆದರೂ ಆಗಲಿ, ಇಲ್ಲ ಆ್ಯಕ್ಟಿಂಗ್ ಆದರೂ ಆಗಲಿ, it Is realistic.
hmm. ಹ್ಮ್.
ಅದು ಏನು ನಡೆಯುತ್ತೋ ಅವರು ಈಗ ಮೊನ್ನೆ ಯು ಐ ಅಂತ ತೋರಿಸಿದ್ದಾರೆ.
ಹ್ಮ್.
ಅದು ಇವಾಗ ಪ್ರೆಸೆಂಟ್ ಯಾರನ್ನಾದ್ರೂ ನಾವು ಹೋಗಿ ಕೇಳಿದಾಗ ಯಾರಿಗೂ ಅರ್ಥ ಆಗಲ್ಲ ಅದು ಏನು ಅಂತ.
ಹ್ಮ್, ಹ್ಮ್, ಹ್ಮ್.
ಅದು ಇನ್ನೊಂದು ಇಪ್ಪತ್ತು ವರ್ಷ ಆದಮೇಲೆ ಅರ್ಥ ಆಗತ್ತೆ.
ಅರ್ಥ ಆಗುತ್ತೆ.
ಈಗ ಹಂಗೆ ಉಪೇಂದ್ರ ಅಂತ ತೆಗೆದ್ರು, ಆಮೇಲೆ kannada ಇದು ಹಳೇದು ನಾವು ಮೂವೀಸು ತಗೊಂಡಾಗ ಎಷ್ಟೋ ಮೂವೀಸ್ ತೆಗೆದ್ರು, ಅವಾಗ ಅದು ನಾವು ಥಿಯೇಟ್ರಲ್ಲಿ ನೋಡಿದಾಗ ನಮ್ಗೆ ಅರ್ಥ ಆಗಲಿಲ್ಲ.
ಹಾಂ. ಹ್ಮ್.
ಅದಾದಮೇಲೆ ಈಗ ಸಿ ಅವರು ಇದರಲ್ಲಿ ಅದು ಸೂಪರ್ ಸ್ಟಾರ್ ಅಂತ ಅನಿಸುತ್ತೆ ಮೂವಿ, ಅದರಲ್ಲಿ ಹುಡುಗೀರು ಎಷ್ಟು ಸತೆ ಬದಲಾವಣೆ ಆಗ್ತಾರೆ, ಹೆಂಗೆ ಕ್ಯಾರೆಕ್ಟರ್ಸು ಅದು ಇದು ಅಂಥೇಳಿ ನೇಪಾಲ್ ಕತೆ ತಗೊಂಡು ಅವರು ರಾಜರ ಕುಟುಂಬದ ಕತೆ ತಗೊಂಡು ಒಂದು ಸ್ಟೋರಿ ಮಾಡಿದ್ದಾರೆ.
ಹ್ಮ್, ಹ್ಮ್. ಹ್ಮ್.
ಅದು ಹೆಂಗೆ ಬದಲಾವಣೆ ಆಗ್ತದೆ, ನಾವು ಇವಾಗ ಅದು ಕಾಲ ಬದಲಾಗ್ತಾ ಬದಲಾಗ್ತಾ ನೋಡ್ತಾ ಬಂದರೆ ಈಗ ಅದನ್ನು ರಿಯಲಿಸ್ಟಿಕ್ ಅಂತ ನಮ್ಗೆ ಅನಿಸ್ಬಿಡುತ್ತೆ.
ಹ್ಮ್. ಸೂಪರ್.
ಸೊ ಹಾಗಾಗಿ ನನಗೆ ಉಪೇಂದ್ರ ಅವರಂದರೆ ಸ್ವಲ್ಪ ನನಗೆ ಇಷ್ಟ.
ಹ್ಮ್.
ಆಮೇಲೆ ಅಪಾರ್ಟ್ ಫ್ರಮ್ that ಆ್ಯಕ್ಟಿಂಗಲ್ಲಿ ಅಂದರೆ ನನಗೆ ಕಮಲ್ ಹಾಸನ್ ಅಂದರೂ ಕೂಡ ತುಂಬ ಇಷ್ಟ.
ಸೂಪರ್ ಸರ್.
ಯಾಕೆ ಅಂತಂದರೆ ಅವರು ಮೈನ್ ಆ್ಯಕ್ಟಿಂಗ್ ಅನ್ನೋದು ಅವ್ರ ಹತ್ರ ಕಲಿಬೇಕು ಅನ್ನೋ ಥರ.
ಹಾಂ. ಹ್ಮ್. ಹ್ಮ್.
ಯಾಕೆಂದರೆ he is not only hero, he is an actor.
hmm. Super, ಹೌದು.
ಯಾಕೆಂದರೆ ಅವ್ರಿಗೆ ಯಾವುದೇ ಒಂದು ಪಾತ್ರ ಕೊಡಿ, ಇವಾಗ ಭಿಕ್ಷಕನ ಪಾತ್ರ ಕೊಡಿ, ಇಲ್ಲ ಒಂದು ಪೂಜಾರಿ ಪಾತ್ರ ಕೊಡಿ, ಇಲ್ಲ ಒಂದು ಪೈಲಟ್ ಪಾತ್ರ ಕೊಡಿ, anything that he will suit.
ಹ್ಮ್.
But ಎಲ್ಲರೂ ಆ ಥರ ಸೂಟ್ ಆಗೋಕ್ಕಾಗಲ್ಲ.
ಹೌದು. ಎಸ್ ಸರ್, ಫೈನಲಿ ಫೈನಲಿ ಇಪ್ಪತ್ತೆಂಟಕ್ಕೆ ನಾಯಿ ಇದೆ ಎಚ್ಚರಿಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹಾಗೆ ಸೇಮ್ ನಮ್ಮ ಉಪೇಂದ್ರ ಅವ್ರ ಥರ.
ನಾವೆಲ್ಲರೂ ಕೂಡ ನೀವು ಹೇಳೋದನ್ನ ನೋಡಿದ್ರೆ ತುಂಬ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಇದು ನಮಗೆ ಇಷ್ಟ ಆಗುತ್ತೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ ಅನ್ನೋ ಒಂದು ಹೋಪು ನನಗಿದೆ ಸರ್. ನಿಮ್ಮ ಕಡೆಯಿಂದ ಆಡಿಯನ್ಸನ್ನು ಬನ್ನಿ ಥಿಯೇಟ್ರಲ್ಲಿ ಸಿನಿಮಾ ಬಂದು ನೋಡಿ ಅಂತ ನಿಮ್ಮ ಕಡೆಯಿಂದ ಕರೆಯೋದಾದ್ರೆ ಹೇಗೆ ಕರೀತೀರಾ ಪ್ರೀತಿ?
ದಯವಿಟ್ಟೆಲ್ಲರೂ ಬನ್ನಿ. ಇದು ಹೊಸಬ್ರು ಮೂವಿ ಅನ್ನೋದಕ್ಕಿಂತನೂ ಎಲ್ಲ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಲೈಕ್ ಪ್ರಮೋದ್ ಶೆಟ್ಟಿ ಹೇಳಿದ್ದೀನಿ ಆಲ್ರೆಡಿ, ರಾಜ್ ಬೆಲ್ವಾಡಿ, ದಿನೇಶ್ ಮಂಗಳೂರು, ಅರವಿಂದ್ ಜಗ್ಗಪ್ಪ, ಆಮೇಲೆ ಕಮಿಡಿಯನ್ಸು ತುಂಬ ಜನ ಇದ್ದಾರೆ. ಸೊ ನೀವು ದಯವಿಟ್ಟು ಥಿಯೇಟರ್ಗೆ ಬನ್ನಿ, ನೋಡಿ, kannada ಸಿನಿಮಾನ ಉಳಿಸಿ. So it is really an good entertainer. Please do come and watch in the theatres.
Thank you so.